ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಬ್ಯೂಟಿಫುಲ್ ಆದಂಥ ಒಂದು ನೆಕ್ಲೆಸ್ ಇದೆ. ಈ ನೆಕ್ಲೆಸ್ ಬಂದು ಸಿಕ್ಸ್ ಪಾಯಿಂಟ್ ಫೈವ್ ಗ್ರಾಮ್ ಇದೆ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಬರ್ತಿರೋ ಕಲೆಕ್ಷನ್ ಬಂದು ನೈನ್ ಗ್ರಾಮ್ ಇದೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಸಿಂಪಲಾಗಿ ಕೂಡ ಇದೆ ಅಂತಲೇ ಹೇಳ್ಬೋದು. ಚೋಕರ್ ಟೈಪಲ್ಲಿ ಇದೆ. ಇದಾದಮೇಲೆ ನೆಕ್ಸ್ಟ್ ಬರ್ತಿರೋಂಥದ್ದು ಟೆನ್ ಗ್ರಾಮ್ಸಲ್ಲಿ ಇದೆ. ಸೇಮ್ ಚೋಕರ್ ಟೈಪಲ್ಲೇ ಸ್ವಲ್ಪ ಡಿಫ್ರೆಂಟಾಗಿ ಇದೆ. ಇದು ಬಂದು ಲೆವೆನ್ ಗ್ರಾಮ್ಸ್ ಇದೆ. ಕೆಳಗಡೆ ಬಂದು ಕ್ರಿಸ್ಟಲ್ ಬೀಡ್ಸ್ ಕೂಡ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಲೆವೆನ್ ಗ್ರಾಮ್ಸಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಹೇಳ್ಬೋದು. ನಂಗೆ ಕ್ರಿಸ್ಟಲ್ ಬೀಡ್ಸ್ ಎಲ್ಲ ಬೇಡ, ನಾನು ಸಿಂಪಲಾಗಿರಲಿ ಅಂದರೆ ಇದೊಂದು ಕಲೆಕ್ಷನ್ಸ್ ಕೂಡ ತುಂಬಾ ಚೆನ್ನಾಗಿದೆ, ಸಿಂಪಲಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬರ್ತಿರೋ ಕಲೆಕ್ಷನ್ಸ್ ಬಂದು ಚೆನ್ನಾಗಿದೆ. ಇದು ಬಂದು ಲೆವೆನ್ ಗ್ರಾಮ್ಸ್. ಸಿಂಪಲಾಗಿ ಲಕ್ಷ್ಮಿ ಡಿಸೈನ್ಸ್ ಬಂದು ಕಾಸಿನ ಸರ ಟೈಪ್ ಬಂದಿದೆ. ನೀವು ನೋಡ್ತಾರ ಈ ಡಿಸೈನ್ ಬಂದು ಸಿಂಪಲಾಗಿದೆ, ಬಟ್ ಬರೀ ಸ್ಟೋನ್ ವರ್ಕ್ ಇದೆ. ಅದು ಬಿಟ್ಟರೆ ಯಾವ ಬೀಡ್ಸು ಇಲ್ಲ, ಏನೂ ಇಲ್ಲ. ಇದೇ ಥರ ತುಂಬ ಕಲರ್ ಟ್ವೆಲ್ ಗ್ರಾಮ್ಸಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ ಇದು. ಈಗ ಬರ್ತಾರದು ಬಂದು ಇದು ಅಷ್ಟೇ ಟ್ವೆಲ್ ಗ್ರಾಮ್ಸ್ ಅಷ್ಟೇ. ಇದು ಕೂಡ ಸ್ವಲ್ಪ ಕ್ರಿಸ್ಟಲ್ ಮಿಕ್ಸ್ ಆಗಿದೆ. ಪೆಂಡೆಂಟ್ ಕೂಡ ಅಷ್ಟೇ ಚೆನ್ನಾಗಿದ್ದಾವೆ. ಇದು ಬಂದು ಥರ್ಟೀನ್ ಗ್ರಾಮ್ಸ್. ಇದು ಅಷ್ಟೇ ಮುತ್ತಿನ ಜುಮ್ಕಿ ಬಂದಿದೆ ಮಧ್ಯದಲ್ಲಿ. ಇದು ಬಿಟ್ಟರೆ ಸ್ಮಾಲ್ ಪೆಂಡೆಂಟ್ ಆಗಿದೆ. ಇದೇ ಥರ ಇನ್ನೂ ಹೆಚ್ಚೆಚ್ಚಿನ ವೀಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದು ನೋಡಿ, ಇದು ತುಂಬ ಕ್ರಿಸ್ಟಲ್ ಬೀಡ್ಸ್ ಈಗ ಬರ್ತಾರ ಹೊಸ ಡಿಸೈನ್ಸ್ ಇದು ತುಂಬಾ ಚೆನ್ನಾಗಿದೆ. ಇದು ಬಂದು ಫೋರ್ಟೀನ್ ಗ್ರಾಮ್ಸ್ ಇದೆ. ಲಕ್ಷ್ಮಿ ಡಿಸೈನ್ ಅಂತಲೇ ಹೇಳ್ಬೋದು. ಮ್ಯಾಂಗೋ ಶೇಪಲ್ಲಿದೆ. ನಿಮಗೆ ಇದು ಇಷ್ಟ ಆಗಿದ್ದರೆ ಸ್ಕ್ರೀನ್ಶಾಟ್ ತೆಗೆದು ಧನಲಕ್ಷ್ಮಿ ಸ್ಟೋರ್ಸ್ ಅವರಿಗೆ ನೀವು ಈ ಡಿಸೈನ್ ತೋರಿಸಿದ್ರೆ ಅವ್ರು ಖಂಡಿತವಾಗ್ಲೂ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಇದು ಬಂದು ಫಿಫ್ಟೀನ್ ಗ್ರಾಮ್ಸ್ ಇದೆ. ಕ್ರಿಸ್ಟಲ್ ಬೀಡ್ಸ್ ಇಲ್ಲ, ನಾರ್ಮಲ್ ಬೀಡ್ಸ್ ಅಂತಲೇ ಹೇಳ್ಬೋದು. ಸಿಂಪಲಾಗಿ ನನಗೆ ಬೇರೆ ಡಿಸೈನ್ಸ್ ಬೇಡ, ನಾನು ಸಿಂಪಲಾಗಿ ಮಾಡಿಸ್ಕೊಳ್ತೀನಿ ಅಂದರೆ ನೀವು ಈ ಡಿಸೈನ್ನ ಚೂಸ್ ಮಾಡ್ಕೊಳ್ಬೋದು ಅಂತಲೇ ಹೇಳ್ತೀನಿ.
ನೆಕ್ಸ್ಟ್ ಬರ್ತಾರ ಕಲೆಕ್ಷನ್ಸ್ ಬಂದು ಇದು ಬಂದು ಸಿಕ್ಸ್ಟೀನ್ ಗ್ರಾಮ್ಸ್ ಇದೆ. ಡಬಲ್ ನೆಕ್ಲೆಸ್ ಟೈಪ್ ಬರುತ್ತೆ, ಮೇಲೊಂದು ಕೆಳಗೊಂದು ಟೂ ಲೇಯರ್ಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಈ ಡಿಸೈನ್ಸ್ ಬಂದು ಸೆವೆಂಟೀನ್ ಗ್ರಾಮ್. ಇದು ಕೂಡ ಕ್ರಿಸ್ಟಲ್ ಬೀಡ್ಸ್ ಇಲ್ಲ, ಬರೀ ಸ್ಟೋನ್ ವರ್ಕ್ಸ್ ಮಾತ್ರ ಇದೆ. ಇದು ಆಲ್ಮೋಸ್ಟ್ ಎಲ್ಲರ ಹತ್ರ ಇರುವಂಥ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇಂಡಿಪೆಂಡೆಂಟ್ ಪೆಂಡೆಂಟ್ ಇದ್ದು ಫುಲ್ಲು ಕ್ರಿಸ್ಟಲ್ ಬೀಡ್ಸ್ ಇರೋವಂಥದ್ದು. ಇದು ಬಂದು ಸೆವೆಂಟೀನ್ ಗ್ರಾಮ್ಸ್. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಸ್ಯಾರಿಗಾಗಿರ್ಬೋದು, ಡ್ರೆಸ್ಗಾಗಿರ್ಬೋದು ಈ ಥರ ಡಿಸೈನ್ಸ್ ಮಾಡಿಕೊಂಡ್ರೆ. ಇದು ಬಂದು ನೈನ್ಟೀನ್ ಗ್ರಾಮ್ಸ್ ಅನ್ ಚೆನ್ನಾಗಿದೆ. ಇದು ಕೂಡ ನೀವು ಯಾವುದೇ ಡ್ರೆಸ್ಸಿಗಾಗಿರ್ಬೋದು ಇಲ್ಲ ಸ್ಯಾರಿಗೆ ಹಾಕ್ಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸಿಂಪಲಾಗಿ ಒಂದು ಲಕ್ಷ್ಮಿ ಪೆಂಡೆಂಟ್ ಇದೆ. ನೆಕ್ಸ್ಟ್ ಬರ್ತಾರ ಜ್ಯುವೆಲರ್ಸ್ ನೈನ್ಟೀನ್ ಗ್ರಾಮ್ ಇದೆ. ಇದು ಅಷ್ಟೇ ಲಕ್ಷ್ಮಿ ಡಿಸೈನ್ಸ್ ಇದೆ, ಮಧ್ಯದಲ್ಲಿ ಲಕ್ಷ್ಮಿ ಪೆಂಡೆಂಟ್ ಇದೆ, ಸೈಡಲ್ಲಿ ಲಕ್ಷ್ಮಿ ಕಾಸಿನ ಟೈಪ್ ಕೂಡ ಮಾಡ್ಕೊಳ್ಬೋದು. ಇದು ಬಂದು ಟ್ವೆಂಟಿ ಗ್ರಾಮ್. ಇದು ಕೂಡ ಸಿಂಗಲ್ ಲೇಯರ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದರೆ ಖಂಡಿತ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.